ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life ಚಾನಲ್ಗೆ ಸ್ವಾಗತ. ಇವಾಗ 8 ಗಂಟೆ ಇವತ್ತಿನ ವ್ಲಾಗ್ ಶೇರ್ ಮಾಡೋಣ ನೋಡ್ರಿ, ಜಗಳ ಹೆಂಗೆ ನಡ್ದೈತಿ ಅಂತ. ಅಲ್ಲಿ ಬೀಜ ಹಾಕಿವಲ್ಲ, ಜೋಡ್ಸಕತ್ತಾರ. ಅಮ್ಮ ಏನೋ ಸ್ಪೆಷಲ್ ಮಾಡಕತ್ತಾರ ತಿನ್ನಾಕ, ಏನಂತ ನೋಡೋಣ ಬರ್ರಿ.
ದೇವ್ರ ಪೂಜೆ ಎಲ್ಲ ಮುಗ್ದಿತ್ತು ಜಲ್ದಿನ. ಆಮ್ಯಾಗ ಅಲ್ಲಿ ನಿನ್ನೆ ಜುಣ್ಕ ಉಳ್ದಿತ್ತು ಸಂಜೆನಾಗಿಂದ, ಅದ್ರಾಗನ ಅವ್ವ ಜೋಳದ ಹಿಟ್ಟ ಗೋಧಿ ಹಿಟ್ಟ ಕೂಡಿಸಿ, ನಮ್ಮಲ್ಲಿ ಇವಾಗ ಕರಿಯಂಗಿಲ್ಲಲ್ಲ, ಬೇಯಿಸಿ ದಪಾಟಿ ಮಾಡಿ ಕೊಡಾಕತ್ತಿದ್ರು. ಭಾರಿ ಮಸ್ತಾಗಿದ್ದು. ಜುಣ್ಕ ವೇಸ್ಟ್ ಮಾಡಬಾರ್ದು ಅಂತೇಳಿ ನೋಡಾಕು ಮಸ್ತಾಗಿದ್ದು, ತಿನ್ನಾಕು ಮಸ್ತಾಗಿದ್ದು. ನೀವು ಒಂದ್ಸಲ ಏನರ ಉಳಿದ್ರೆ ಟ್ರೈ ಮಾಡಿರಿ. ನಮ್ಮಮ್ಮ ಏನೇ ಉಳಿದ್ರೂ ಅದನ್ನು ವೇಸ್ಟ್ ಮಾಡೋಂಗಿಲ್ಲ. ಬೆಳಿಗ್ಗೆ ಸಾಂಬಾರು ಆಗಿರ್ಬೋದು, ಜುಣುಕ, ಈ ಥರ ಯಾವುದೇ ಥರ ಪಲ್ಯ ಇದ್ರೂ ಎಲ್ಲನೂ ಮತ್ತು ಮರು ಬಳಕೆ ಮಾಡಿಬಿಡ್ತಾರೆ. ಸೊ ಇವಾಗ ಉಪ್ಪಿನಕಾಯಿ ಹಾಕಿ ಕೊಡಂದೆವು. ಉಪ್ಪಿನಕಾಯಿ ಇದ್ದಿದ್ದಿಲ್ಲ ಮನ್ಯಾಗ. ನಮ್ಮ ಮಾವಿನಕಾಯಿ ಎಲ್ಲ ಸ್ವಲ್ಪ ಹಣ್ಣಾಗಕ್ಕೆ ಬಂದಾವ, ಆದ್ರೂ ಇನ್ನೂ ಸ್ವಲ್ಪ ಬಿರುಸಿದ್ದು, ಅದಕ್ಕೋಸ್ಕರ ಉಪ್ಪಿನಕಾಯಿ ಹಾಕ್ಸಾಕತ್ತೀವಿ. ಅವ್ರು ಮಾಡೋ ಉಪ್ಪಿನಕಾಯಿ ಮಸ್ತ್ ಇರ್ತಾವೆ. ಇವಾಗ ಸಾಸಿವೆ ಎಲ್ಲ ಬಿಸಿ ಮಾಡಿ ಸಣ್ಣ ಮಾಡ್ಕೊಂಡು ಬೆಲ್ಲ ಹಾಕಿ, ಅದನ್ನು ಬೆಳ್ಳುಳ್ಳಿ ಹಾಕಿ, ಒಗ್ಗರಣೆ ಹಾಕಿ, ಇವಾಗ ಬೆಲ್ಲ ಕರಗ್ಲಾಸತ್ತು. ಅದನ್ನು ಕರಗಿಸಿ ಆಮ್ಯಾಗ ಉಪ್ಪಿನಕಾಯಿ ಹಾಕಿಡಬೇಕು. ಆಮ್ಯಾಗ ನಾವು ಆಧಾರ್ ಕಾರ್ಡ್ ಫೋಟೋ ಚೇಂಜ್ ಮಾಡಿಸೋದಿತ್ತು, ಹೋಗಿದ್ದೆವು. ಫುಲ್ ರಶ್ ಇತ್ತು. ಬಳೋತನ ಮುಗಿಸಿ ಬಂದು ಮನೆಗೆ ಬಂದೆವು. ಬಂದ ಬಳಿಕ ಇಲ್ಲಿ ಬಾಳೆ ಗಿಡ ಹಚ್ಚಾರದೀವಲ್ಲ, ಅದಕ್ಕೆ ಅಳತೆ ಮಾಡಾಕತ್ತೀವಿ ನೋಡ್ರಿ. ಟೇಪ್ ಹಿಡ್ದು ಎಷ್ಟು ಗಿಡ ಕುಂದಿರ್ಬೋದು ಅಂಥೇಳಿ ಅಲ್ಲೆಲ್ಲ ನೀನು ಕ್ಲೀನ್ ಮಾಡಿದೀವಲ್ಲ, ಇವಾಗ ಅಳತೆ ಮಾಡಾಕತ್ತಾರ ಖುಷಿನೂ ನಮ್ಮವ್ರು ಕೂಡಿಸಿ. ಆಮ್ಯಾಗ ಇವಾಗ ಎರಡು ಎಮ್ಮೆ ಹಿಂಡಿದೀನಿ, ಇವಾಗ ಆಡ ಹಿಂಡಾತೀನಿ. ಈ ಆಡಿನ ಕೆಚ್ಚಲು ಹೆಂಗಪ್ಪ ಅಂದ್ರೆ, ಒಂದು ಕಡೆ ಹಿಂಡಿದ್ರೆ ಎರಡು ಕಡೆ ಹಾಲು ಪಾಸ್ ಆಕ್ಕವು. ನೋಡ್ಬೋದು, ಎರಡೆರಡು ತೂತದಾವ ಅದಕ್ಕೆ. ನಾವು ಕೆಳಗೊಂದು ಮೇಲೊಂದು ತೂತದಾವ. ಅದಕ್ಕೆ ಹಾಲು ಹಿಂಡ್ಲಕ್ಕೆ ಪ್ರೆಸ್ ಮಾಡಿದ್ರೆ ಮೇಲ್ಗಡೆ ಬೇರೆ ಬರ್ತಾವೆ, ಕೆಳಗಡೆ ಬೇರೆ ಬರ್ತಾವೆ. ಎರಡು ಕಡೆ ಹಂಗೆ ಅದಾವ. ಅದಕ್ಕೆ ನಾವು ಕ್ಯಾನ್ ಹಿಡಿದು ಹಿಂಡಾಕತ್ರ ಸ್ಲೋ ಆಗಿ ಹಿಂಡಿದ್ರೆ ಅಷ್ಟೇ ಎಲ್ಲ ಕ್ಯಾನ್ಯಾಗ ಬೀಳ್ತಾವೆ. ಇಲ್ಲ ಅಂದ್ರೆ ಜೋರಾಗಿಲ್ಲೇ ಅವಸರ್ಲೆ ಹಿಂಡಿದ್ರೆ, ಪ್ರೆಸ್ ಮಾಡಿ ಹಿಂಡಿದ್ರೆ ಅದು ಎಲ್ಲ ಸೈಡ್ಗೆಲ್ಲ ಹೋಗ್ತಾವೆ. ಇವನ್ನ ಹಾಲು ಹಾಕೋದ್ರಿಂದ ಪ್ಯಾಟ ಜಾಸ್ತಿ ಬರ್ತೈತಿ. ಎಮ್ಮೆ ಹಾಲಾಗ ಮಿಕ್ಸ್ ಮಾಡೋದ್ರಿಂದ ನಾವು ಹಾಗೆ ಮಾಡೋದು. ಸೊ ಇವಾಗ ದೀಪ ಹಚ್ಚಕ್ಕೆ ವಿಭೂತಿ ಎಲ್ಲ ಹಚ್ಕೊಂಡು ದೇವ್ರಿಗೆ ದೀಪ ಹಚ್ಚಕತ್ತೀನಿ ಹೊತ್ತು ಮನೆಗೆ. ಕೆಲವೊಂದು ಕಡೆ ಮುಂಜಾನೆ ಪೂಜೆಗಿಂತ ಸಂಜೆಗೆ ಪೂಜೆ ಮಾಡ್ತಾರೆ. ಆದಷ್ಟು ಬೆಳಗ್ಗೆನ ಜಲ್ದಿನ ಪೂಜೆ ಮಾಡೋದು ಬರ್ರಿ, ಆದಷ್ಟು ಒಳ್ಳೇದಾಕತ್ತಿ ದೇವರಿಗೆ. ಆದಷ್ಟು ಬೆಳಗಿನ ಪೂಜೆನೇ ಚಲೋ.
ಸಂಜೆ ಆಯ್ತಂದರೆ, ಬೆಳಗ್ಗೆ ಆಯ್ತಂದರೆ ಹೆಣ್ಮಕ್ಳಿಗಿರೋ ತಲೆನೋವು ಅಂದ್ರೆ ಅಡ್ಗೆ ಏನು ಮಾಡಬೇಕು ಅನ್ನೋದಷ್ಟೆ.
ಅದೇ ಯೋಚನೆಯಲ್ಲಿ ಬೆಳಗ್ಗೆ ಮಾಡಿದ ಕೂಡಲೇ ಸಂಜೆ ತನಕ ಫ್ರೀ ಇರ್ತೀವಿ. ಹೊತ್ತು ಮುನಿಗಿದಂಗೆ ಎಲ್ಲ ತಲೆಯಲ್ಲಿ ಓಡೋಕೆ ಶುರು ಆಗುತ್ತೆ, ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು ಅಂತೇಳಿ. ಮತ್ತು ರಾತ್ರಿ ಊಟ ಆಯ್ತಂದ್ರೆ ನೆಮ್ಮದಿಯಲ್ಲಿ ಮಲ್ಕೋಬೇಕು. ಹೇಳೋಷ್ಟ್ರಲ್ಲಿ ಮತ್ತೆ ಶುರು, ಏನು ಮಾಡೋಣ, ಏನು ಮಾಡೋಣ, ಏನು ಮಾಡೋಣ. <laughs> ಅಯ್ಯೋ ಕರ್ಮವೇ. ಏನು ಮಾಡತ್ತಿ? ಬೆಳಿಗ್ಗೆ ಅವ್ವ ಹಾಕಿದ್ಲಲ್ಲ ಉಪ್ಪಿನಕಾಯಿ, ವಾವ್, ಎಷ್ಟು ಮಸ್ತ್ ಬಂದಾವ ನೋಡ್ರಿ. ಆ್ಯಕ್ಚುಲಿ ಅರ್ಧ ತಿಂದ ಆಗಿ ಮಾಡ್ಯಾರ ಇವಾಗ ನೋಡಿಲ್ಲಿ. ವಾವ್, ರುಚಿ ಅಂತೂ ಬೆಲ್ಲದ ಚಾ ಆಮೇಲೆ ಉಪ್ಪು ಜಾಸ್ತಿ ಹಾಕೋಣ ಮಸ್ತ್ ಬಂದವು. ಹೋ, ಅಡುಗೆ ಏನು ಮಾಡೋದು, ಏನು ಮಾಡೋದು ಅಂತ ತಲೆ ಕೆಡ್ಸ್ಕೊಂಡು ಸಾಕಾಯಿತು. ಬೆಳಿಗ್ಗೆ ದಪಾಟಿ ಮಾಡಿಕೊಟ್ಟಳು, ತಿಂದ್ವಿ. ಆಮ್ಯಾಗ ರೊಟ್ಟಿ ಮಾಡಿದ್ವಿ, ತಿಂದ್ವಿ. ಇವಾಗ ಏನು ಮಾಡೋದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಏನು ಮಾಡಬೇಕಂತ ನಿಜ. ಇವತ್ತು ಬೆಸ್ಟಂಗಿ ಮಸಾಲೆ ರೈಸ್ ಮಾಡ್ತೀನಿ. ಡನ್. ಈ ಥರ ಎಲ್ಲ ಫುಲ್ ಕಲರ್ಫುಲ್ಲಾಗಿ ಯಾವ ಥರ ಕಾಣಿಸತೈತಿಲ್ಲ, ಈ ಥರ ಕಾಣುವಾಗ ನಾನು ಹೊರಗಡೆ ಬಂದು ನೋಡೋದು ಜಾಸ್ತಿ. ವಾತಾವರಣ ಫುಲ್ ನೇಚರನ್ನ ಭಾಳ ಎಂಜಾಯ್ ಮಾಡ್ತೇನೆ. ಬಟ್ ವಿಡಿಯೋ ಎಡಿಟಿಂಗ್ ಮಾಡೋಕೆ ಆಗವಲ್ದು ನನಗೆ. ಈ ಸಾಂಗ್ ಕೇಳ್ಸಾಕತ್ತಿರ್ಬೇಕು ನಿಮ್ಗೆ, DJ ಈ ಕಡೆ ಕೆಲಸಗಳು ನಡೆದು ಅಂದ್ರೆ ಹಾಡು ಇರ್ಲಾರ್ದ ಟ್ಯಾಕ್ಟ್ರ ಹೊಡೆಯಂಗಿಲ್ಲ. ನನಗಂತೂ ಕಾಪಿರೈಟ್ ಆದ್ರೆ ಅವ್ರು ಯಾರು ಯಾರು ಹಚ್ಚಿರ್ತಾರೇನೋ ಗೊತ್ತಿರಲ್ಲ. ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಕೋಪ. ಬಂದ್ ಮಾಡಿದ್ರೆ ನೋಡಿ, ನಂಗೆ ಬೇಯ್ದು ಕೇಳಿಸ್ತೆ ಆಮೇಲೆ. ಎಲ್ಲರೂ ಹಚ್ಚಿದ್ದೇ ಹಚ್ಚಿದ್ರು DJ. ಈ ಕಡೆ ಹಚ್ತಾರೆ, ಆ ಕಡೆ ಹಚ್ತಾರೆ, ಈ ಕಡೆ, ಆ ಕಡೆ, ಯಾವ ಕಡೆ ಹೋಗಿ ಮಾಡಬೇಕು ವಿಡಿಯೋನ ಅಂತ ಅನ್ನಿಸ್ತಿದೆ ನನಗೆ. ಏನು ಗೊತ್ತಾ, ಎಲ್ಲ ಕಡೆ ಕೇಳಿಸ್ತಾ ಇದ್ರೆ ಯಾಕಡೆ ಅಂತ ಮಾಡಲ ವಿಡಿಯೋ. ಯಪ್ಪ, ಏನು ಮಾಡೋಕ್ಕಾಗಂಗಿಲ್ಲ. ಮತ್ತೆ ಕೇಳ್ಸಕ್ಕಾಯ್ತು, ಬಂದ್ ಮಾಡ್ತೀನಿ ನಾನು.
ಇದು ರಾತ್ರಿ ಊಟ ಫ್ರೆಂಡ್ಸ್, ಹೊರಗಡೆ ಮಾಡತ್ತಾರ. ಇವಾಗ ಎಷ್ಟು ಗೊತ್ತಾ ಟೈಮ್? 10:30. ಅಣ್ಣ ಲೂಟ್ರ್ ಹೊಡ್ಯಾಕೆ ಬಂದಿದ್ದ, ಆದ್ರೆ ನಮ್ಮವ್ರು ಬೇರೆ ಕಡೆ ಹೋಗಿರತ್ತೆ ಹೇಳಿದ್ನಲ್ಲ, ಅಲ್ಲಿಂದ ಬಂದ ಬಳಿಕ ಸ್ವಲ್ಪ ಹೊತ್ತು ಅಣ್ಣನ ಜೋಡಿ ಅಲ್ಲಿ ಏನು ಗಳಿ ಹೊಡಿಬೇಕಾರೆ ಏನರೇ ಹಿಂದೆ ಮುಂದೆ ಕಟ್ಟಿಗೆದು ಇರ್ತಾವಲ್ಲ, ಅದನ್ನೆಲ್ಲ ನೋಡ್ಕೋತ ಕೇಶಿಂದ ಅವ್ನು ಹಾಗೆ ಕೂತಿದ್ರು. ಆಮ್ಯಾಗ ಊಟ ಮಾಡಿದ್ರೆ. ಇವ್ರು ನೋಡ್ರಿ, ಮಧ್ಯರಾತ್ರಿ ಇಬ್ಬರು ಕೂತ್ಕೊಂಡು ಚೌಳಿಕಾಯಿ ಸೋಸಾತಾರ ಆಯ್ಗಳು. ಅಂದ್ರೆ ಆಗ ನೆನಪಾಗಿದ್ದಿಲ್ಲ, ಆಮ್ಯಾಗ ಸೋಸಾತಾರ. ಎಲ್ಲ ಮಾಡಿ ಮಲ್ಕೋಬೇಕಾರೆ 11, 11:30 ಗಂಟೆ ಆಗಿತ್ತು ಇವತ್ತು. ವ್ಲಾಗ್ ಇಷ್ಟ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.